ಮದ್ದೂರು ಗಲಭೆ ಬಳಿಕ ರಾಜ್ಯದೆಲ್ಲೆಡೆ ಖಾಕಿ ಅಲರ್ಟ್. ವಿವಿಧ ಜಿಲ್ಲೆಗಳಲ್ಲಿ ಗಣೇಶ ವಿಸರ್ಜನೆ ವೇಳೆ ಪೊಲೀಸರ ಕಣ್ಣು. ಗೌರಿಬಿದನೂರು ಗಣೇಶ ವಿಸರ್ಜನೆಗೆ ಪೊಲೀಸರು ಅಲರ್ಟ್. ಮೆರವಣಿಗೆಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಸೇರುವ ನಿರೀಕ್ಷೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚೆತ್ತ ಪೊಲೀಸ್ ಕಣ್ಗಾವಲು. ಮದ್ದೂರು, ಹಾಸನ, ದೊಡ್ಡಬಳ್ಳಾಪುರದಲ್ಲಿ ನಡೆದ ಅಹಿತಕರ ಘಟನೆಗಳ ಹಿನ್ನೆಲೆ ಭಾರೀ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ. ಎರಡು ಎಸ್ಪಿ, ಒಂದು ಎಸ್ಪಿ, ಮೂರು ಡಿವೈಎಸ್ಪಿ, ಹತ್ತು ವೃತ್ತ ನಿರೀಕ್ಷಕರು, ಇಪ್ಪತ್ತು ಪಿಎಸ್ಐ, ಎರಡು ಕೆಎಸ್ಆರ್ಪಿ ತುಕಡಿ, ನಾಲ್ಕು ಡಿಆರ್ ಮಹಿಳಾ ಸಿಬ್ಬಂದಿ ಸೇರಿ ಐನೂರ ಪೊಲೀಸರ ನಿಯೋಜನೆ ಹಾಗೂ ಸಿಸಿಟಿವಿ, ಡ್ರೋನ್ ಕಣ್ಗಾವಲು ವ್ಯವಸ್ಥೆ ಸಹ ಮಾಡಲಾಗಿದೆ. ಗೌರಿಬಿದನೂರು ಇರುವ ಸುತ್ತಮುತ್ತಲೂ ಬಾರ್ಗಳು ಬಂದ್. ಸೋಮವಾರದವರೆಗೂ ಬಾರ್ ಬಂದ್ ಮಾಡಿದ ಜಿಲ್ಲಾಡಳಿತ.